ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಭೇಟಿಗೆ ಮಾಜಿ ಸಚಿವ kn rajanna ಸಿದ್ಧತೆ ಮಾಡ್ಕೊಳ್ತಾ ಇರೋದು. ಹೈಕಮಾಂಡ್ ಮನವೊಲಿಕೆಗೆ ರಾಜಣ್ಣ ಅಂಡ್ ಟೀಮ್ ಸಜ್ಜಾಗಿದೆ. ರಾಜಣ್ಣ ಜೊತೆಗೆ ಸಮುದಾಯದವರು ದೆಹಲಿಗೆ ಪ್ರಯಾಣ ಮಾಡಬಹುದಾದ ಸಾಧ್ಯತೆ ಕೂಡ ಇದೆ. ಸಂಪುಟದಿಂದ ವಜಾ ಬಳಿಕ ಮತ್ತೆ ಹೊಸ ಬಾಂಬನ್ನ ಸಿಡಿಸಿದ್ದ ರಾಜಣ್ಣ. ವಜಾದ ಹಿಂದೆ ಷಡ್ಯಂತ್ರ ಇದೆ ಎಂದಿದ್ದ ಮಾಜಿ ಸಚಿವ ರಾಜಣ್ಣ ಹೈಕಮಾಂಡ್ಗೆ ತಪ್ಪು ಮಾಹಿತಿ ನೀಡಿದ್ದಾರೆ ಅಂತ ಆರೋಪಿಸಿದ್ರು. ಹೀಗಾಗಿ ಹೈಕಮಾಂಡ್ ಭೇಟಿ ಮಾಡಿ ಮನವೊಲಿಕೆ ಮಾಡಬಹುದಾದ ಸಾಧ್ಯತೆ ಇದೆ. ಇದಲ್ಲದೆ ಇದ್ರೆ ಅಕ್ಟೋಬರ್ ಕ್ರಾಂತಿಗೆ ವೇದಿಕೆ ಸೃಷ್ಟಿ ಮಾಡ್ತಾರಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂಥದ್ದು ಹೈಕಮಾಂಡ್ನ ಭೇಟಿ. ನೋಡಿ, ರಾಜಣ್ಣ ಅವರನ್ನ ಯಾಕೆ ರಾಜೀನಾಮೆ ಕೊಡಿಸಿದ್ರು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿತ್ತು. ರಾಜಣ್ಣ ಅವರು ಇದು ಷಡ್ಯಂತ್ರ ಅಂತ ಹೇಳಿದ್ರು. ಕೆಲವರು ಹೈಕಮಾಂಡ್ ಬಳಿ ನನ್ನ ಬಗ್ಗೆ ಏನೇನೋ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಸೊ ಇದೆಲ್ಲದರ ನಡುವೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿರಲಿಲ್ಲ. ಯಾಕಂದರೆ ರಾಹುಲ್ ಗಾಂಧಿಯವರು ಬ್ಯುಸಿ ಇದ್ರು ಬಿಹಾರ ಚುನಾವಣಾ ಹಿನ್ನೆಲೆಯಲ್ಲಿ ಮತ್ತು ಅವರು ಯಾತ್ರೆಯನ್ನು ಮಾಡ್ತಿರುವಂಥ ಹಿನ್ನೆಲೆಯಲ್ಲಿ. ಸೊ ಇದೀಗೆಲ್ಲ ಮುಗ್ದಿದೆ, ಸ್ವಲ್ಪ ಫ್ರೀ ಟೈಮ್ ಕೂಡ ಸಿಗ್ತಾ ಇದೆ. ಈ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಮನವರಿಕೆ ಮಾಡ್ಕೊಳ್ಳೋದು, ನನ್ನಿಂದ ಏನೂ ತಪ್ಪಾಗಿಲ್ಲ, ನಾನೇನು ಮಾಡಿಲ್ಲ, ನನ್ನ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ನಂಗೆ ಇನ್ನೊಂದು ಅವಕಾಶ ಕೊಡಿ ಅಂತ. ಬರೀ ರಾಜಣ್ಣ ಮಾತ್ರ ಅಲ್ಲ, ರಾಜಣ್ಣನ ಜೊತೆಗೆ ಅವರ ಆಪ್ತರು, ಅವರ ಸಮುದಾಯದ ನಾಯಕರುಗಳು ಎಲ್ಲ ಒಗ್ಗಟ್ಟಾಗಿ ಹೋಗಿ ಒಗ್ಗಟ್ಟು ಪ್ರದರ್ಶನ ಮಾಡಬೇಕು ಅಂತಲೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬಟ್ ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಗೊತ್ತಿಲ್ಲ. ರಾಜಣ್ಣ ಅವರು ಸುಮ್ಮನೆ ಹೋಗಿ ಸುಮ್ಮನೆ ಬರಬೇಕಾದ ಪರಿಸ್ಥಿತಿ ಬರುತ್ತಾ, ಮೀಟ್ ಮಾಡೋದಕ್ಕೆ ಅವಕಾಶ ಸಿಗತ್ತಾ, ಅಥವಾ ಇನ್ನು ಸ್ವಲ್ಪ ದಿನದ ಮಟ್ಟಿಗೆ ಹೀಗೆ ಮುಂದುವರಿಲಿ, ಆಮೇಲೆ ಬೇಕಾದ್ರೆ ನೋಡೋಣ ಅಂತ ಹೇಳಿ ಕಳಿಸ್ತಾರಾ? ಹಾಗೆ ಒಂದೇಳೆ ಹೋಗಿದ್ದ ಕೆಲಸ ಆಗಲಿಲ್ಲ, ನಿರಾಸೆ ಆಯಿತು ಅಂತಂದರೆ ಕ್ರಾಂತಿ ಮಾಡೋದಕ್ಕೆ ಇವರೇ ವೇದಿಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾರಾ, ಇವರೇ ವೇದಿಕೆಯನ್ನು ಸಜ್ಜು ಮಾಡ್ಕೊಳ್ತಾರಾ ಅನ್ನೋದು ಕೂಡ ಪ್ರಶ್ನೆ ಇದೆ. ನೋಡಿ, ರಾಜಣ್ಣ ಈಗ ಪೆಟ್ಟು ತಿಂದ ಹಾವಾಗ್ಬಿಟ್ಟಿದ್ದಾರೆ, ಬುಸ್ಗುಡ್ತಾನೇ ಇದ್ದಾರೆ. ಮೊದಲೇ ಫುಲ್ಲು ಹೈಪರ್ ಆಕ್ಟಿವ್ ಆಗಿಬಿಟ್ಟಿದ್ರು. ಹೋದಲ್ಲಿ ಬಂದಲ್ಲಿ ಯಾರ ವಿರುದ್ಧ ಆದರೂ ಓಕೆ, ಪಕ್ಷದ ವಿರುದ್ಧ ಆದರೂ ಓಕೆ, ರಾಹುಲ್ ಗಾಂಧಿ ಅವ್ರ ವಿರುದ್ಧ ಆದರೂ ಓಕೆ, ಎಲ್ಲರ ವಿರುದ್ಧವೂ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ರು, ನೇರ ನೇರವಾಗಿ ಮಾತಾಡ್ತಾ ಇದ್ರು. ಸ್ವಲ್ಪನೂ ಲಂಗು ಲಗಾಮು ಅನ್ನೋದಿರಲಿಲ್ಲ. ಹಿರಿಯ ನಾನು, ನನ್ನ ಅನುಭವಕ್ಕೆ ತಕ್ಕಂಗೆ ಮಾತಾಡಬೇಕು, ಡ್ಯಾಮೇಜ್ ಮಾಡಬಾರ್ದು ಪಕ್ಷಕ್ಕೆ, ಪಕ್ಷದೊಳಗೆ ಏನೇ ಸಮಸ್ಯೆ ಇರಲಿ ಅದು ನಮ್ಮ ಆಂತರಿಕ ವಿಚಾರ, ಜಗಜಾಹಿರಾಗಬಾರ್ದು, ಬಹಿರಂಗ ಆಗಬಾರ್ದು, ಈ ಎಲ್ಲ ಪ್ಲಾನ್ ಆಗಿ ಈ ಯಾವುದನ್ನು ಕೂಡ ಯೋಚನೆ ಮಾಡ್ತಾ ಇರಲಿಲ್ಲ. ಅದನ್ನು ಬಿಟ್ಟು ಇವ್ರದೇ ಒಂದು ಪ್ಲಾನಲ್ಲಿ ಸಾಕ್ತಾ ಇದ್ರು. ಕ್ರಾಂತಿ ಆಗ್ಬಿಡತ್ತೆ, ಸಿ ಎಂ ಆಗಿ ಸಿದ್ದರಾಮಯ್ಯನವರೇ ಇರ್ತಾರೆ, ಹಾಗೆ ಹೀಗೆ ಅಂತ. ಸೊ ಅದು ಅವರಿಗೆ ಈಗ ಸಮಸ್ಯೆ ತಂದೊಡ್ಡಿರೋದು ಹೌದು. ಒಂದು ರೀತಿಯಾಗಿ ಮುಜುಗರವೂ ಆಗಿದೆ, ಮುಖಭಂಗವೂ ಆಗಿದೆ, ಹಿನ್ನಡೆಯೂ ಆಗಿದೆ. ಹೀಗಿರಬೇಕಾದ್ರೆ ಇದನ್ನು ಹಾಗೆ ಬಿಡೋದಕ್ಕಾಗಲ್ಲ, ಆಗಿರುವ ಡ್ಯಾಮೇಜನ್ನು ಕಂಟ್ರೋಲ್ ಮಾಡಲೇಬೇಕಾಗತ್ತೆ. ಸೊ ಅದಕ್ಕೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ತಾವೇ ನಿಂತು ನಾನೇನು ತಪ್ಪು ಮಾಡಿಲ್ಲ, ಏನೇನಾಗಿತ್ತು, ನಾನು ಏನೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಆ ಸ್ಟೇಟ್ಮೆಂಟ್ನ ಹಿನ್ನೆಲೆಗೇನು, ನಾನು ಯಾಕೆ ಆ ಸ್ಟೇಟ್ಮೆಂಟ್ ಕೊಟ್ಟೆ, ಈ ಎಲ್ಲ ವಿಚಾರವನ್ನು ಹೈಕಮಾಂಡ್ ನಾಯಕರಿಗೆ ಮನವರಿಕೆ ಮಾಡಬೇಕು ಅಂತ, ಜೊತೆಗೆ ಒಗ್ಗಟ್ಟಾಗಿ ಒಂದೇ ಸಮುದಾಯದ ಎಲ್ಲ ನಾಯಕರು ಒಗ್ಗಟ್ಟಾಗಿ ಹೋಗಿ ಶಕ್ತಿ ಪ್ರದರ್ಶನವನ್ನು ಕೂಡ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜಣ್ಣ ಅವರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಬಟ್ ಅದು ಎಷ್ಟರ ಮಟ್ಟಿಗೆ ಅವರಿಗೆ ವರ್ಕೌಟ್ ಆಗತ್ತೆ.